ನಮಸ್ತೆ ಎಲ್ಲರಿಗೂ, welcome to my YouTube channel, The World of Knowledge. So ಈ ವರ್ಷದ ಪ್ರಾರಂಭದಲ್ಲಿ, ಅಂದರೆ ಈ ವರ್ಷದ ಶೈಕ್ಷಣಿಕ ವರ್ಷದ ಪ್ರಾರಂಭದಲ್ಲಿ ತರಗತಿ ಕೋಣೆಯಲ್ಲಿ ಯಾವ ರೀತಿ ನಾವು ಸಿದ್ಧತೆಯನ್ನು ಮಾಡ್ಕೋಬೇಕಂತ ನೋಡೋಣ. ಸೊ ಇಲ್ಲಿ ಮೊದಲಿಗೆ ಕಾಣ್ಬೋದು, ನಾನು ನಲಿಕಲಿ ಒಂದರನ್ನ ತೋರಿಸ್ತಾ ಇದ್ದೀನಿ. ಪಠ್ಯ ವಿಭಜನೆ. ಸೊ ಒಂದು ವರ್ಷದ ಎಲ್ಲ ವಿಷಯಗಳ ಪಠ್ಯ ವಿಭಜನೆಯನ್ನು ರೆಡಿಯಾಗಿಟ್ಕೋಬೇಕಾಗತ್ತೆ. ಸೊ ನಾನು ಈ ರೀತಿ ಪ್ರಿಂಟನ್ನು ತೆಗೆಸ್ಕೊಂಡು ದಾಖಲೆಗಳನ್ನು ಮೇಂಟೈನ್ ಮಾಡಿದ್ದೀನಿ. ಸೊ ನಂತರ ನಲಿಕಲಿ ಪಠ್ಯ ಮಾಹೆವಾರು ಹಂಚಿಕೆ, ಇದು ಕಾರ್ಯ ಹಂಚಿಕೆ ಎಲ್ಲ ವಿಷಯವಾರು. ಸೊ ಇದು ಕಾರ್ಯ ಹಂಚಿಕೆಯ ಫೈಲು. ಸೊ ವಿಷಯವಾರು ತಟ್ಟೆಗಳು, ಯಾವ ತಟ್ಟೆಯಲ್ಲಿ ಯಾವ ಚಟುವಟಿಕೆ ನಡಿಬೇಕಂತೇಳಿ ಮಾಹಿತಿ. ಸೊ ಇದು ವಿದ್ಯಾಪ್ರವೇಶ ಅನುಬಂಧ ಎ 40 ದಿನಗಳ ಚಟುವಟಿಕೆಗಳ ವಿವರವನ್ನು ನಾವಿಲ್ಲಿ ಕಾಣ್ಬೋದು. ಸೊ ಇದು 40 ದಿನಗಳ ಚಟುವಟಿಕೆ, ಪ್ರತಿದಿನ ಯಾವ ಯಾವ ಚಟುವಟಿಕೆಯನ್ನು ಟೈಮ್ ಟೇಬಲ್ ಪ್ರಕಾರ ಮಾಡಬೇಕಂತ ಈ ಸಿಲೆಬಸ್ ಚಾರ್ಟಲ್ಲಿ ನಾವು ಕಾಣ್ಬೋದು. ಸೊ ನಂತರ ವೇಳಾಪಟ್ಟಿಯನ್ನು ತಯಾರಿ ಮಾಡಿ ಇಟ್ಕೋಬೇಕಾಗುತ್ತೆ. ಇದು ನಲಿಕಲಿಗೆ ಸಂಬಂಧಪಟ್ಟಂತೆ. ಸೊ ಇದು ವಿದ್ಯಾಪ್ರವೇಶ ವೇಳಾಪಟ್ಟಿ, 40 ದಿನಗಳ ಟೈಮ್ ಟೇಬಲ್, ಅಂದರೆ ಅವಧಿಯ ಪ್ರಕಾರ ಯಾವ ಅವಧಿಯಲ್ಲಿ ಯಾವ ಚಟುವಟಿಕೆ ಮಾಡಿಸ್ಬೇಕು ಅಂತ ಒಂದು ವಾರದ ವೇಳಾಪಟ್ಟಿಯನ್ನು ಇಲ್ಲಿ ಕಾಣ್ಬೋದು. ಸೊ ಈ ರೀತಿಯಾಗಿ ವರ್ಷದ ಪ್ರಾರಂಭದಲ್ಲಿ ಈ ಎಲ್ಲ ಸಿದ್ಧತೆಗಳನ್ನು ನಾವು ಮಾಡಬೇಕಾಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದಲ್ಲಿ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡು ಹಾಗೂ ಶೇರ್ ಮಾಡಿ. ಧನ್ಯವಾದ.